ಹೊರಗೆ ಲೋಕಾಸಕ್ತಿ, ಒಳಗೆ ಸಕ. ನಾನು ಏನು ನನ್ನ ಕಣ್ಣೆದುರುಗಡೆ ನೋಡ್ತಾ ಇದ್ದೀನಿ, ಇದೆಲ್ಲ ಫ್ಲಕ್ಸ್. ಫ್ಲಕ್ಸ್ ಅಂದರೆ ಸಬ್ಜೆಕ್ಟ್ ಟು ಚೇಂಜ್. ನೋಡಿ, ಒಂದು 70 ವರ್ಷದ ಹಿಂದೆ ನಾನಿರಲಿಲ್ಲ, ಇನ್ನೊಂದು 50 ವರ್ಷದ ಹಿಂದೆ ನಾನು ಇರಲ್ಲ. ಇದರ ಮಧ್ಯ ಆದೌ ಅಂತೇಚ ಎನ್ನಾಸ್ತಿ ವರ್ತಮಾನೇಪಿ ಗೌಡಪಾದ ಕಾರಿಕ ಹೇಳುತ್ತೆ. ಮೊದಲು ಯಾವುದು ಇರಲಿಲ್ವೋ, ಆಮೇಲೆ ಯಾವುದು ಇರಲ್ವೋ, ಅದು ಈವಾಗಲೂ ಇಲ್ಲ. ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲ್ಲಿ ಕಾಣ ಮಂಕುತಿಮ್ಮ. ಸೃಷ್ಟಿ ಕತೆ, ಕಟ್ಟು ಕತೆ, ವಿಲಯ ಕತೆ, ಬರಿಯ ಕಥೆ. ಹುಟ್ಟು ಸಾವುಗಳೆರಡು ಪುರುಳಿನೆರಡು ದಶೆ. ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲ್ಲಿ ಕಾಣ. ಇದು ಚೈತನ್ಯ ನರ್ತನೆ, ಡ್ಯಾನ್ಸ್. ಯಾರು ಡ್ಯಾನ್ಸ್ ಮಾಡೋದು? ನಾನೇ, ನನ್ನ ಒಳಗಿರೋ ಪರಬ್ರಹ್ಮ ತತ್ವ, ಹೊರಗಡೆಯಿಂದಿಲ್ಲ. You are not a drop in the ocean, you are the entire ocean in a drop. You are the entire ocean in a. ಅದು ನಾನಾಗಬೇಕು. ಏನು ತ್ಯಾಜಕ ತ್ಯಾಗ ಸಂತ್ಯಾಜ್ಯ ಭೇದಗಳಿರದೆ ರಾಜನೀಜ. ಈ ಮನಸ್ಥಿತಿ ಬಂದ್ಬಿಟ್ರೆ ಜಗಕ್ಕೆಲ್ಲ ನೀನೇ ರಾಜ. ಏನು 30 40 60 40 ಬಂಗ್ಲೆ ನಾ ಏನು ಬೇಡ, ರೋಡಲ್ಲಿ ಹೋಗ್ತಾ ಇರಲಿ, ಇಡೀ ಪ್ರಪಂಚ ನಿಂದು ಒಡೆಯ. As soon as you are born in this world, Chinmayananda ಹೇಳ್ತಾರೆ, as soon as you are born in this world, you have inherited wealth immeasurable and treasures unknown, but you live like a helpless beggar.
ಸ್ವಾತಂತ್ರ್ಯ ಇಲ್ಲ.
ಯಾರು ಮಾಡ್ಕೊಂಡಿದ್ದು? ಯಾರು ಮಾಡ್ಕೊಂಡಿದ್ದು?
ನಾವೇ ಬಂಧನ ಮಾಡ್ಕೊಳ್ಳೋದು,
ನಾವು ಮಾಡ್ಕೊಂಡು. ಯಾರು ಬಿಡಿಸ್ಬೇಕು?
ನಾವೇ ಬಿಡಬೇಕು.
ಹೇಗೆ ಬಿಡಬೇಕು?
ಕಂಬ ಕೈ ಬಿಟ್ಟಂಗೆ.
ನಮ್ಮತನ ಕಳ್ಕೊಳ್ಬೇಕು, ನಾನಲ್ಲ.
ಬ್ರಹ್ಮಾನಂದ ಹೇಳೋರು ಕಂಬ ಹಿಡ್ಕೊಂಡ್ಬಿಟ್ಟು ಕಂಬ ಬಿಡ್ತಾ ಇಲ್ಲ, ಕಂಬ ಬಿಡ್ತಾ ಇಲ್ಲ.
ಹಾಂ, ಅಷ್ಟೆ ಅಷ್ಟೆ ಅಷ್ಟೆ.